That might be his personal opinion. ಅವ್ರ ವೈಯಕ್ತಿಕ ಅಭಿಪ್ರಾಯ ಇರ್ಬೋದು, ಪಕ್ಷ ಇರ್ಬೋದು, ಕ್ಯಾಬಿನೆಟ್ ಇರ್ಬೋದು, ಮತ್ತೆ ಹೈಕಮಾಂಡ್ ಇರ್ಬೋದು. Siddaramaiah ಸಾಹೇಬ್ರ ಬೆನ್ನಿಗೆ ನಿಂತಿದೆ, ಅದ್ರಲ್ಲಿ ಯಾವುದೇ ಅನುಮಾನ ಬೇಡ.
ಸರ್, ಬಿಜೆಪಿ ನಾಯಕರು ಇವತ್ತು ಕೂಡ ಪ್ರತಿಭಟನೆ ಮಾಡಿದ್ದಾರೆ. ಸಿಎಂ ರಾಜೀನಾಮೆ ಆಗ್ಲೇಬೇಕು, ಕೊಡ್ಲೇಬೇಕು, ಕೊಡೋವರೆಗೂ ನಾವು ಬಿಡೋಲ್ಲ ಅಂತ ಹೇಳ್ಬಿಟ್ಟು ಗಾಂಧಿ ಪ್ರತಿಭಟನೆ.
ಎಲ್ ಪ್ರತಿಭಟನೆ ಮಾಡಿದ್ದಾರೆ? ಗಾಂಧಿ ಪ್ರತಿಮೆ ಮುಂದೆ ಬಿಜೆಪಿ ಇರ್ಬೇಕು. ನೋಡಿ, ಗೋಡ್ಸೆ ಸನಾತನಿಗಳು ಸಂತಾನರು ಇವತ್ತು ಗಾಂಧಿ ಪ್ರತಿಮೆ ಮಾಡೋ ನೈತಿಕತೆ ಇಲ್ಲ. ಅವರು ನಿಜವಾಗ್ಲೂ ಮಾತೆತ್ತಿದ್ರೆ ದಮ್ಮು ತಾಕತ್ತು ಅಂತ ಮಾತಾಡ್ತಾರಲ್ಲ ಬಿಜೆಪಿ ಅವರು, ಮಾತಾಡ್ಲಿ. ಯಡಿಯೂರಪ್ಪ ಅವ್ರ ಪಾಕ್ಸ್ಕೋ ಕೇಸ್ ಬಗ್ಗೆ ಮಾತಾಡಿದಾರೇನ್ರಿ? ಪ್ರಜ್ವಲ್ ರೇವಣ್ಣ ಅವ್ರ ಬಗ್ಗೆ ಮಾತಾಡಿದಾರ? ಮುನಿರತ್ನ ಅವರ ಬಗ್ಗೆ ಮಾತಾಡಿದಾರ? ಕುಮಾರಸ್ವಾಮಿ ಅವರ ಅಲಿಗೇಷನ್ಸ್ ಬಗ್ಗೆ ಮಾತನಾಡಿದಾರ? ಮೊನ್ನೆ ಲೋಕಾಯುಕ್ತಕ್ಕೆ ಐದು ತಾಸು ಹೋಗಿ ಕೂತ್ಕೊಂಡು ಬಂದಿದ್ರು ಒಬ್ರು ಯೂನಿಯನ್ ಮಿನಿಸ್ಟರ್, ಅದ್ರ ಬಗ್ಗೆ ಮಾತಾಡಿದಾರ? ಯತ್ನಾಳ್ ಅವ್ರು ಹೇಳ್ತಾರಲ್ಲ ಪದೇ ಪದೇ Vijayendra ಅವರು ದುಬೈಗೆ ಹೋಗಿ ಬರ್ತಾ ಇದಾರಂತೆ, ಯಾಕಂತೆ? ಅದ್ರ ಬಗ್ಗೆ ಮಾತಾಡಕ್ ತಯಾರಿದಾರ? ಮನಿ ಲಾಂಡ್ರಿಂಗ್ ಕೇಸ್ ಅವ್ರ ಮೇಲೆ ಇದೆ ಅಲ್ಲ, ಸ್ಟೇಟ್ ಬಿಜೆಪಿ ಪ್ರೆಸಿಡೆಂಟ್ ಅವ್ರ ಮೇಲೆ, ಅದ್ರ ಬಗ್ಗೆ ಮಾತನಾಡ ಮಾತನಾಡ ಇದಾರ? ಎಲ್ಲಾನು ಫಸ್ಟ್ ಇವ್ರ ನೈತಿಕತೆ ಬಗ್ಗೆ ಮಾತಾಡಿದ್ರೆ ಇದ್ರ ಬಗ್ಗೆ ಎಲ್ಲಾ ಮಾತಾಡಿ, ಇವ್ರಿಗೆಲ್ಲರಿಗೂ ಪಕ್ಷದಿಂದ ಹೊರಗೆ ಹಾಕ್ಲಿ, ಆಮೇಲೆ ನಮ್ ಪಕ್ಷದ ಬಗ್ಗೆ ಮಾತಾಡ್ಲಿ. That might be his personal opinion. ಅವ್ರ ವೈಯಕ್ತಿಕ ಅಭಿಪ್ರಾಯ ಇರ್ಬೋದು, ಪಕ್ಷ ಇರ್ಬೋದು, ಕ್ಯಾಬಿನೆಟ್ ಇರ್ಬೋದು, ಮತ್ತೆ ಹೈಕಮಾಂಡ್ ಇರ್ಬೋದು. Siddaramaiah ಸಾಹೇಬ್ರ ಬೆನ್ನಿಗೆ ನಿಂತಿದೆ, ಅದ್ರಲ್ಲಿ ಯಾವುದೇ ಅನುಮಾನ ಬೇಡ.
ಸರ್, ಬಿಜೆಪಿ ನಾಯಕರು ಇವತ್ತು ಕೂಡ ಪ್ರತಿಭಟನೆ ಮಾಡಿದ್ದಾರೆ. ಸಿಎಂ ರಾಜೀನಾಮೆ ಆಗ್ಲೇಬೇಕು, ಕೊಡ್ಲೇಬೇಕು, ಕೊಡೋವರೆಗೂ ನಾವು ಬಿಡೋಲ್ಲ ಅಂತ ಹೇಳ್ಬಿಟ್ಟು ಗಾಂಧಿ ಪ್ರತಿಭಟನೆ.
ಎಲ್ ಪ್ರತಿಭಟನೆ ಮಾಡಿದ್ದಾರೆ? ಗಾಂಧಿ ಪ್ರತಿಮೆ ಮುಂದೆ ಬಿಜೆಪಿ ಇರ್ಬೇಕು. ನೋಡಿ, ಗೋಡ್ಸೆ ಸನಾತನಿಗಳು ಸಂತಾನರು ಇವತ್ತು ಗಾಂಧಿ ಪ್ರತಿಮೆ ಮಾಡೋ ನೈತಿಕತೆ ಇಲ್ಲ. ಅವರು ನಿಜವಾಗ್ಲೂ ಮಾತೆತ್ತಿದ್ರೆ ದಮ್ಮು ತಾಕತ್ತು ಅಂತ ಮಾತಾಡ್ತಾರಲ್ಲ ಬಿಜೆಪಿ ಅವರು, ಮಾತಾಡ್ಲಿ. ಯಡಿಯೂರಪ್ಪ ಅವ್ರ ಪಾಕ್ಸ್ಕೋ ಕೇಸ್ ಬಗ್ಗೆ ಮಾತಾಡಿದಾರೇನ್ರಿ? ಪ್ರಜ್ವಲ್ ರೇವಣ್ಣ ಅವ್ರ ಬಗ್ಗೆ ಮಾತಾಡಿದಾರ? ಮುನಿರತ್ನ ಅವರ ಬಗ್ಗೆ ಮಾತಾಡಿದಾರ? ಕುಮಾರಸ್ವಾಮಿ ಅವರ ಅಲಿಗೇಷನ್ಸ್ ಬಗ್ಗೆ ಮಾತನಾಡಿದಾರ? ಮೊನ್ನೆ ಲೋಕಾಯುಕ್ತಕ್ಕೆ ಐದು ತಾಸು ಹೋಗಿ ಕೂತ್ಕೊಂಡು ಬಂದಿದ್ರು ಒಬ್ರು ಯೂನಿಯನ್ ಮಿನಿಸ್ಟರ್, ಅದ್ರ ಬಗ್ಗೆ ಮಾತಾಡಿದಾರ? ಯತ್ನಾಳ್ ಅವ್ರು ಹೇಳ್ತಾರಲ್ಲ ಪದೇ ಪದೇ Vijayendra ಅವರು ದುಬೈಗೆ ಹೋಗಿ ಬರ್ತಾ ಇದಾರಂತೆ, ಯಾಕಂತೆ? ಅದ್ರ ಬಗ್ಗೆ ಮಾತಾಡಕ್ ತಯಾರಿದಾರ? ಮನಿ ಲಾಂಡ್ರಿಂಗ್ ಕೇಸ್ ಅವ್ರ ಮೇಲೆ ಇದೆ ಅಲ್ಲ, ಸ್ಟೇಟ್ ಬಿಜೆಪಿ ಪ್ರೆಸಿಡೆಂಟ್ ಅವ್ರ ಮೇಲೆ, ಅದ್ರ ಬಗ್ಗೆ ಮಾತನಾಡ ಮಾತನಾಡ ಇದಾರ? ಎಲ್ಲಾನು ಫಸ್ಟ್ ಇವ್ರ ನೈತಿಕತೆ ಬಗ್ಗೆ ಮಾತಾಡಿದ್ರೆ ಇದ್ರ ಬಗ್ಗೆ ಎಲ್ಲಾ ಮಾತಾಡಿ, ಇವ್ರಿಗೆಲ್ಲರಿಗೂ ಪಕ್ಷದಿಂದ ಹೊರಗೆ ಹಾಕ್ಲಿ, ಆಮೇಲೆ ನಮ್ ಪಕ್ಷದ ಬಗ್ಗೆ ಮಾತಾಡ್ಲಿ.